C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬೀದರ್ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಘೋಷಣೆ, ಎನ್ಎಸ್ಯುಐ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ಮಹಾತ್ಮರ ಹಿತವಚನದ ಜೀವನದಲ್ಲಿ ಅಳವಡಿಸಿಕೊಂಡರೆ ಕರ್ಮದ ಕತ್ತಲೆ ನಿವಾರಣೆಯಾಗುತ್ತದೆ, ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಏಪ್ರಿಲ್ ಎರಡರಿಂದ ಬೃಹತ್ ಕ್ರೀಡಾಕೂಟ, ವೈಜನಾಥ್ ಸೂರ್ಯವಂಶಿ. ಚಿಂಚೋಳಿ ಅದ್ದೂರಿಯಾಗಿ ನಡೆದ ಸದ್ಗುರು ಚೆನ್ನಬಸವ ಶಿವಯೋಗಿಗಳ ಜಾತ್ರಾ ಮಹೋತ್ಸವ, ಸಾಗರೋಪಾದಿಯಲ್ಲಿ ಹರಿದು ಬಂದ ಸದ್ಭಕ್ತರು. ಮೇ ಏಳರಂದು ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯುವ ನಾಯಕ ಸಾಗರ್ ಖಂಡ್ರೆ ಅವರನ್ನ ಟಿಕೆಟ್ ನೀಡಿದ್ದಕ್ಕಾಗಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಎನ್ಎಸ್ಯುಐ ಜಿಲ್ಲಾ ಘಟಕದ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಸಾಗರ್ ಖಂಡ್ರೆ ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡುವ ಕುರಿತು ಎಐಸಿಸಿ ಖಚಿತಪಡಿಸಿರುತ್ತದೆ ಎಂದರು. ಕಳೆದ ಹತ್ತು ವರ್ಷದಲ್ಲಿ ಕ್ಷೇತ್ರದ ಅಭಿವೃದ್ಧಿ ಮಾಡುವಲ್ಲಿ ವಿಫಲರಾದ ಸಂಸದ ಹಾಗೂ ಕೇಂದ್ರ ಸಚಿವ ಭಗವಂತ ಖೂಬಾ ಅವರನ್ನು ಮತದಾರರು ತಕ್ಕ ಪಾಠ ಕಲಿಸುವ ಮುಖಾಂತರ ಸಾಗರ್ ಖಂಡ್ರೆ ಅವರು ವಿಜಯದ ಮಾಲೆ ಹಾಕಿಕೊಳ್ಳುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಯೋಜನೆಗಳು ಘೋಷಣೆ ಮಾಡಿ ಪ್ರಚಾರ ಗಿಟ್ಟಿಸಿಕೊಂಡ ಖೂಬಾ ವಿರುದ್ಧ ಜನ ತಿರುಗಿ ಬೀಳಲಿದ್ದಾರೆ. ಬಿಜೆಪಿಯ ಪಕ್ಷದಲ್ಲಿಯೇ ನಾಯಕರೇ ಖೂಬಾ ಅವರ ಸ್ಪರ್ಧಿಸಲು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ಇನ್ನೂ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಹೇಳಿದರು.
तुम आगे बढ़ो, सागर खंड्रे तुम्हारे साथ बढ़े। सागर खंड्रे तुम आगे बढ़ो, तुम्हारे साथ है। सागर खंड्रे तुम आगे बढ़ो, तुम्हारे साथ है। ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಬೀದರ್ ಎಂಪಿ ಯಾರಪ್ಪ? ಬೀದರ್ ಎಂಪಿ ಯಾರಪ್ಪ? ಕಾಂಗ್ರೆಸ್ ಪಕ್ಷಕ್ಕೆ. ರಾಹುಲ್ ಗಾಂಧೀಜಿ ಅವರಿಗೆ, ಸೋನಿಯಾ ಗಾಂಧೀಜಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಭಾರತದಲ್ಲಿ ಅತಿ ಚಿಕ್ಕ ವಯಸ್ಸಲ್ಲಿ ಇಪ್ಪತ್ನಾಲ್ಕರನ ಇಪ್ಪತ್ನಾಲ್ಕನೆಯ ಸಾಲಿನ ಭಾರತ ದೇಶದ ಒಂದು ಲೋಕಸಭಾ ಚುನಾವಣೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಒಂದು ಬೀದರ್ ಜಿಲ್ಲೆಯ ಒಂದು ಹೆಮ್ಮೆಯ ಮಗ, ಯುವಕರ ಕಣ್ಮಣಿ ಹಾಗೂ ನಮ್ಮ ಎನ್ ಎಸ್ ಯುನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮೆಲ್ಲರ ಒಂದು ಮಾರ್ಗದರ್ಶಕರಾದಂತಹ ಸಾಗರ್ ಖಂಡ್ರೆ ಅಣ್ಣ ಅವರಿಗೆ ಈಗಾಗಲೇ ಟಿಕೆಟ್ ನಮ್ಮ ಎ I C C ಇಂದ ಅನುಮತಿ ಒಂದು ಘೋಷಣೆ ಮಾಡೋದೊಂದು ಬಾಕಿ ಇದೆ. ನಮ್ಮ ಉಚಿತವಾಗಿ ಒಂದು ಖುಷಿ ಪಟ್ಟು ನಾವೆಲ್ಲ ಎನ್ ಎಸ್ ಯು ಸಂಘಟನೆ ಬೀದರ್ ಜಿಲ್ಲಾ ವತಿಯಿಂದ ಹಾಗೂ ನಮ್ಮ ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು ಹಾಗೂ ನಗರಸಭೆ ಸದಸ್ಯರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಇವತ್ತು ಸಾಗರ್ ಖಂಡ್ರೆ ಅಭಿಮಾನಿ ಬಳಗದ ವತಿಯಿಂದ ಏನು ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತೊಂದು ಖುಷಿಯ ಒಂದು ಹಬ್ಬದ ವಾತಾವರಣ ಆಗಿದೆ. ಇವತ್ತು ನಾವು ಇವತ್ತು ಎನ್ ಎಸ್ ಇಂದ ಒಂದು ನಾವು ಇವತ್ತು ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸಿ ನಾವು ಇವತ್ತೊಂದು ವಿಜೃಂಭಣೆಯಿಂದ ಸಂತಸದ ಒಂದು ನಮ್ಗ ಸಂಭ್ರಮಾಚರಣೆ ನಾವು ಇವತ್ತು ಎಲ್ಲ ಎನ್ ಎಸ್ ಇಂದ ಆಚರಿಸಿದ್ದೇವೆ. ಹಾಗೂ ನಮ್ಮ ಸಾಗರ್ ಖಂಡ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಹೋಗಿ ಏನು ಒಂದು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಹೋಗಿ ಒಂದು ಜನಗಳ ಸೇವೆ ಮಾಡಿದಾರ. ಅದೇ ರೀತಿ ನಮ್ಮ ಬ್ಲಡ್ ಡೊನೇಷನ್ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಐದ್ನೂರಕ್ಕಿಂತ ಹೆಚ್ಚು ಜನಗಳು ಅವರು ಹುಟ್ಟಿದಬ್ಬ ಅಂಗವಾಗಿ ನಾವೇನು ಬ್ಲಡ್ ಡೊನೇಷನ್ ಮಾಡಿದೀವಿ. ಸಾಗರ್ ಖಂಡ್ರೆ ಅವರು ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಅರಣ್ಯ ಪರಿಸರ ಸಚಿವರಾದಂತಹ ಈಶ್ವರ್ ಖಂಡ್ರೆ ಸಾಹೇಬರ ಒಬ್ಬರು ಸುಪುತ್ರರು ಹಾಗೂ ನಮ್ಮ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಹಿರಿಯ ಮುಖಂಡರಾದಂತಹ ರಾಜಶೇಖರ್ ಪಾಟೀಲ್ ಸಾಹೇಬರು, ರಹೀಂ ಖಾನ್ ಅವರು, ವಿಜಯ್ ಸಿಂಗ್ ಅವರು, ಅಶೋಕ್ ಖೇಣಿ ಅವರು ಹಾಗೂ ಭೀಮ್ಸಿಂಗ್ ಶಿಂದೆ ಸಾಹೇಬರು ಎಲ್ಲರೂ ಏನು ನಮ್ಮ ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು, ಹಿರಿಯ ಮುಖಂಡರು ಸಮ್ಮುಖದಲ್ಲಿ ನಮ್ಮ ಎಲ್ಲ ಯುವಕರಿಗೆ ಒಂದು ಏನು ಆತಿಥ್ಯ ನೀಡಿದಿರಿ. ತಮ್ಮೆಲ್ಲರ ಹಿರಿಯ ಮುಖಂಡರ ಮುಖಂಡರ ಸಮ್ಮುಖದಲ್ಲಿ ನಮ್ಮ ಯುವಕರ ಕಣ್ಮಣಿದಂತ ಸಾಗರ್ ಖಂಡ್ರೆ ಅವರ ಏನು ಆಶೀರ್ವಾದ ಮಾಡಿ ಇವತ್ತೇನೋ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಎಂದು ಎಂದು ಹೇಳಿ ನಮ್ಮ ಒಂದು ಲಕ್ಷ ಮತದಿಂದ ನಾವು ಗೆಲ್ಲಿಸ್ಕೊಡ್ಬೇಕು. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಸಾಗರ್ ಖಂಡ್ರೆ ಸಾಹೇಬ್ರ ಮೇಲೆ ಇರ್ಲಿ ಅಂತ ಹೇಳಿ ನಮ್ಮ ಎಲ್ಲರ ಯುವಕರ ಹಾಗೂ ಎನ್ ಎಸ್ ಎ ವತಿಯಿಂದ ತಮ್ಮೆಲ್ಲಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲ ತಾಲೂಕುಗಳಲ್ಲಿ ಅವ್ರದೇ ಆದಂತ ಒಂದು ಯುವಕರ ಪಡೆ ಹಾಗೂ ಹಿರಿಯರ ಮುಖಂಡರುಗಳ ಎಲ್ಲ ಆಶೀರ್ವಾದದೊಂದಿಗೆ ಬೀದರ್ ಜಿಲ್ಲೆಯ ಇವತ್ತು ನಮ್ಮ ಭಗವಂತ ಖೂಬಾ ಅವರು ನಮ್ಮ ಬೀದರ್ ಜಿಲ್ಲೆಯ ಸಂಸದರಾಗಿದ್ದಾರೆ. ಕಳೆದ ಹತ್ತು ವರ್ಷದ ವರ್ಷಗಳಿಂದ ನಮ್ಮ ಬೀದರ್ ಜಿಲ್ಲೆಯ ಸಾರ ನಮ್ಮ ಸಾರ್ವಜನಿಕರು ಹಾಗೂ ಪ್ರಜಾ ಪ್ರಜಾ ಪ್ರಜೆಗಳಾದಂತ ನಮ್ಮ ಬೀದರ್ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ನಮ್ಗೆಲ್ಲರೂ ಇವತ್ತು ಮೋಸ ಮಾಡಿದ್ದಾರೆ ಭಗವಂತ ಖೂಬಾ ಅವರಿಗೆ. ಹತ್ತು ವರ್ಷಗಳ ನಾವೆಲ್ಲರೂ ನಂಬಿಕೆ ಮಾಡಿ ನಮ್ಮ ಬೀದರ್ ಜನ ಒಂದು ಏನೋ ನಮ್ಗೆ ಬೀದರ್ನಲ್ಲಿ ರೈತರಿಗೆ ಹಾಗೂ ಉದ್ಯೋಗದಲ್ಲಿ ಹಾಗೂ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಏನಾದ್ರೂ ಒಂದು ನಂಬಿಕೆ ಕೇಂದ್ರ ಸರ್ಕಾರದಲ್ಲಿ ಒಂದು ಒಂದು ಕಿಂಚಿತ್ತು ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಬೀದರ್ ಬಗ್ಗೆ ಒಂದು ಕಿಂಚಿತ್ತು ಕೂಡ ಮಾತನಾಡಿಲ್ಲ. ಇವತ್ತು ಭಗವಂತ ಖೂಬಾ ಅವರಿಗೆ ಇವತ್ತು ಮನ್ ಮತ್ತೆ ವಾಪಸ್ ಮನೆ ಕಳಿಸ್ತೀವಿ ಅಂತ ಹೇಳಿ ನಮ್ಮ ಸಾಗರ್ ಖಂಡ್ರೆ ಒಂದು ಲಕ್ಷ ಮತದಿಂದ ನಮ್ಮ ಸಾಗರ್ ಖಂಡ್ರೆ ಅವರು ಗೆದ್ದೆ ಗೆಲ್ತಾರೆ ಅಂತ ಹೇಳಿ ನಮ್ಮ ಎಲ್ಲಾ ಯುವಕರು ಇವತ್ತು ಮನಸ್ಸು ಮನದಲ್ಲಿ ಇವತ್ತು ಮುಡಿಪಾಗಿ ಇಟ್ಟಿದ್ದಾರೆ. ಸಾಗರ್ ಖಂಡ್ರೆ ಅವರಿಗೆ ಎಂ ಪಿ ಮಾಡೋವರೆಗೂ ಹಗಲು ಇರುಳು ದುಡಿತೀವಿ ಅಂತ ಹೇಳಿ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಇವತ್ತು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಸಾಗರ್ ಖಂಡ್ರೆ ಅವರು ಸೂರ್ಯ ಚಂದ್ರ ಎಷ್ಟು ಹುಟ್ಟ ಸತ್ಯನೋ ಅಷ್ಟೇ ಸತ್ಯ ಇವತ್ತು ಬೀದರ್ ಜಿಲ್ಲೆ ಎಂ ಪಿ ಆಗೋ ಸತ್ಯ ಅದ. ನಾನು ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಎನ್ ಎಸ್ ವೈ ಜಿಲ್ಲಾ ಅಧ್ಯಕ್ಷರಾದಂತ ಸಚಿನ್ ಮಲ್ಕಪ್ರೆ ನಾನು.
ಮಹಾತ್ಮರ ಸಂತರ ಹಿತವಚನಗಳು ಜೀವನದಲ್ಲಿ ಅಳವಡಿಸಿಕೊಂಡರೆ ಭಕ್ತರ ಕರ್ಮದ ಕತ್ತಲೆ ನಿವಾರಣೆಯಾಗುತ್ತದೆ ಎಂದು ಸುಕ್ಷೇತ್ರ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹೇಳಿದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮಂಗಳವಾರ ಚಿಂಚೋಳಿ ಪಟ್ಟದಲ್ಲಿನ ರಥ ಮೈದಾನದಲ್ಲಿ ಏರ್ಪಡಿಸಿದ ಶಿವಾನುಭವ ಚಿಂತನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಅಂಥ ಒಂದು ಶಕ್ತಿ ಮಹಾತ್ಮರ ಹಿತವಚನ ಆಶೀರ್ವಚನದಲ್ಲಿ ಇರುತ್ತದೆ ಎಂದು ನುಡಿದರು. ಕಮಲದ ಮೊಗ್ಗಿನ ಮೇಲೆ ಸೂರ್ಯನ ಕಿರಣ ಬಿದ್ದಾಗ ಆ ಕಮಲದ ಹೂವು ಅರಳುವಂತೆ ಮಹಾತ್ಮರ ಆಶೀರ್ವಾದ ಅಮೃತ ವಚನದಿಂದ ಮನುಷ್ಯನಲ್ಲಿಯ ಸರೋವರವಾಗಿರುವ ಮನಸ್ಸನ್ನು ತಿಳಿಗೊಳಿಸಿ ಬಂದಂತಹ ಕಷ್ಟಗಳನ್ನು ನಿವಾರಿಸಿ ಬದುಕಿನಲ್ಲಿ ಆನಂದ ಸುಖವನ್ನು ನೀಡುವಂತಹ ಅದ್ಭುತ ಶಕ್ತಿ ಇದೆ ಎಂದರು. ಜಗತ್ತಿನಲ್ಲಿ ಮೂರು ವಿಧವಾದ ಗುರುಗಳಿರುತ್ತಾರೆ, ಸಿದ್ಧಗುರು, ಸಾಧಕ ಗುರು ಹಾಗೂ ಅವತಾರಿ ಗುರು ಎಂದು ಅವರನ್ನು ಸಾಕ್ಷಾತ್ ಭಗವಂತ ರೂಪದಲ್ಲಿ ಧರೆಗಿಳಿದ ಅವತಾರಿ ಚೆನ್ನಬಸವ ಶಿವಯೋಗಿಗಳು ಎಂದರು. ಚೆನ್ನಬಸವ ಶಿವಯೋಗಿಗಳನ್ನು ಯಾರು ನಂಬಿಕೊಂಡು ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ಸ್ಮರಣೆ ಮಾಡುತ್ತಾರೆ ಅಂಥ ಭಕ್ತರ ಕೈಬಿಡದೆ ಅವರನ್ನು ಕಷ್ಟ ಸುಖದಲ್ಲಿ ರಕ್ಷಣೆ ಮಾಡುವ ಮುಖಾಂತರ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸುವಂತಹ ದಿವ್ಯ ಶಕ್ತಿ ಶಿವಯೋಗಿಗಳಲ್ಲಿದೆ ಎಂದರು. ಕುಡಿಯುವ ನೀರಿಗಾಗಿ ರಾಜ್ಯದ ರಾಜಧಾನಿಯಲ್ಲಿರುವ ಜನರು ಪರದಾಡುತ್ತಿದ್ದಾರೆ. ಆದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂತರ ಮಹಾಪುರುಷರ ಆಶೀರ್ವಾದದಿಂದ ಅಂತಹ ಬರ ಉದ್ಭವವಾಗಿಲ್ಲ ಎಂದ ಅವರು, ಯಾವ ಕಾರಣಕ್ಕೂ ರೈತರು ಅಂಜುವುದು ಬೇಡ. ಸೂಕ್ತ ಸಮಯಕ್ಕೆ ಸದ್ಗುರು ಚೆನ್ನಬಸವ ಶಿವಯೋಗಿಗಳ ಕೃಪೆಯಿಂದ ಉತ್ತಮ ಮಳೆಯಾಗಿ ಜೂನ್ ಹದಿನೈದರೊಳಗೆ ಬಿತ್ತನೆಯಾಗಿ ಉತ್ತಮ ಬೆಳೆಯಾಗಲಿದೆ ಎಂದು ಪೂಜ್ಯರು ಭವಿಷ್ಯ ನುಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಬಸವಲಿಂಗ ಅವಧೂತರು ವಹಿಸಿದ್ದರು. ಚಿಂಚೋಳಿ ಶಾಸಕ ಅವಿನಾಶ್ ಜಾಧವ್, ಕೇಂದ್ರ ಸಚಿವ ಭಗವಂತ್ ಖೂಬಾ, ಸುಭಾಷ್ ರಾಠೋಡ್, ಹಿರಿಯ ಸಾಹಿತಿ ಕಾಶಿನಾಥ್ ರೆಡ್ಡಿ, ಮಲ್ಲಿನಾಥ್ ಹಿರೇಮಠ ಸೇರಿದಂತೆ ಮುಖಂಡರು ಇದ್ದರು.
ಎಪ್ಪತ್ಮೂರನೆಯ ಜಾತ್ರಾ ಮಹೋತ್ಸವ ಈ ಪವಿತ್ರ ಪರ್ವಕಾಲಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಈ ನಾಡಿನಲ್ಲಿ ಕರ್ನಾಟಕದಲ್ಲಿ ಸಾವಿರಾರು ಜನ ಸಂತರನ್ನ, ಮಹಾತ್ಮರನ್ನ, ಅನುಭಾವಿಗಳನ್ನ, ಸತ್ಪುರುಷರನ್ನ ನಾವು ನೋಡ್ತಾ ಇದ್ದೀವಿ, ನೋಡ್ತಾ ಬಂದಿದ್ದೀರಿ. ಅವರ ಅಧ್ಯಾತ್ಮದ ದಿವ್ಯಶಕ್ತಿ ಪ್ರಭೆ ಎಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿದೆ. ಆದರೆ ವಿಶೇಷವಾಗಿ ಅನುಭಾವಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಗುರುಗಳಲ್ಲಿ ಮೂರು ರೀತಿಯಾಗಿರುವಂತಹ ಗುರುಗಳಿರ್ತಾ ಇದ್ದಾರೆ. ಯಾರು ಆ ಮೂರು ರೀತಿಯಾಗಿರುವಂತಹ ಗುರುಗಳಂದ್ರೆ ಸಿದ್ಧ ಗುರು, ಸಾಧಕ ಗುರು ಮತ್ತು ಅವತಾರಿಕ ಗುರು. ಮೂರು ಪ್ರಕಾರದ ಗುರುಗಳು. ಸಿದ್ಧ ಗುರುಗಳಂದ್ರೆ ಯಾವುದೋ ಸಾಧನೆ ಸಿದ್ಧಿಯನ್ನು ಮಾಡಿ ಗುರುಗಳಾಗಿ ಆಶೀರ್ವಾದವನ್ನು ಕೊಡ್ತಾ ಇದ್ದಾರ. ಅವರ ಆದರೆ ಆ ತಪಸ್ಸು ಲಿಮಿಟ್ ಇರ್ತದೆ, ಕೆಲವೇ ವರ್ಷಗಳವರೆಗೆ ಇರ್ತಾ ಇದೆ. ಅವರಿಗೆ ಸಿದ್ಧ ಗುರುಗಳಂತ ಕರಿತಾ ಇದ್ದಾರೆ. ಸಾಧಕ ಗುರು ಅಂದ್ರೆ ಸಾಧನೆಯನ್ನು ಮಾಡಿ, ಅಭ್ಯಾಸವನ್ನು ಮಾಡಿ, ಅಭ್ಯಾಸವನ್ನು ಕಲಿತು ಜ್ಞಾನಿಗಳಾಗಿ ಆಶೀರ್ವಚನವನ್ನು ಮಾಡ್ತಾ ಇದ್ದಾರಲ್ಲ, ಅವರು ಸಾಧಕ ಗುರುಗಳು, ಸಿದ್ಧ ಗುರುಗಳು, ಸಾಧಕ ಗುರುಗಳು. ಆದರೆ ಇನ್ನೂ ಒಂದು ಪ್ರಕಾರದ ವಿಶೇಷವಾದಂತಹ ಗುರುಗಳಿರ್ತಾ ಇದ್ದಾರೆ. ಸಾಕ್ಷಾತ್ ಭಗವಂತನೇ ಭುವಿಗೆ ಬಂದು ಅವತಾರವನ್ನು ತಾಳಿಯನ್ನು ಆಶೀರ್ವಾದ ಮಾಡ್ತಾ ಇದ್ದಾರಲ್ಲ, ಅವರೇ ಅವತಾರಿಕ ಗುರು ಸದ್ಗುರು ಚನ್ನಬಸವ ಶಿವಯೋಗಿಗಳು ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂತಹ ಪವಿತ್ರ ಮಹಾಸ್ವಾಮೀಜಿಯವರ ಮಹಾಯೋಗಿಗಳ ಜಾತ್ರಾ ಮಹೋತ್ಸವವನ್ನು ತಮ್ಮ ಎಲ್ಲ ಕಾರ್ಯಗಳನ್ನ ಬದಿಗಿರಿಸಿ ಬಹುದೂರದಿಂದ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ.
ವೈಚಾರಿಕರು ಪ್ರಶ್ನೆ ಮಾಡಬಹುದು, ಶಿವಯೋಗಿಗಳ ಜಾತ್ರಾ ಮಹೋತ್ಸವಕ್ಕೆ ಹಣವನ್ನು ಖರ್ಚು ಮಾಡಿ, ಬಹಳ ಬಡವರು ಇರ್ತಾ ಇದ್ದರೆ ಹಣವನ್ನು ಖರ್ಚು ಮಾಡಿ ಜಾತ್ರೆಗೆ ಯಾಕೆ ಹೋಗಬೇಕು, ಶಿವಾನುಭವವನ್ನು ಯಾಕೆ ಕೇಳಬೇಕಂತ ಪ್ರಶ್ನೆ ಮಾಡಬಹುದು. ಆದರೆ ಒಂದು ಅನುಭಾವಿಗಳು ಮಾತನ್ನು ಹೇಳ್ತಾ ಇದ್ದಾರೆ, ಶಿವಾನುಭವದಲ್ಲಿ ಎಂತಹ ಒಂದು ಶಕ್ತಿ ಇದೆ ಅಂದ್ರೆ ಕನ್ನಡದ ಕವಿಗಳು ಬಹಳ ಚೆನ್ನಾಗಿ ಬರಿತಾ ಇದ್ದಾರೆ. ಅನುಭವಿಯಾದ ಗುರುವಿನಿಂದ ಅನುಭವಿಯಾದ ಗುರುವಿನಿಂದ ಅನುಭಾವಿಯಾಲಂಬಿಯಾದ ಶಿಷ್ಯನಿಗೆ ದೊರಕತಕ್ಕಂಥ ವಿಶಿಷ್ಟವಾದಂಥ ಜ್ಞಾನವೇ ಶಿವಾನುಭವ, ವಿಶಿಷ್ಟವಾದಂಥ ಜ್ಞಾನವೇ ಶಿವಾನುಭವ. ಒಂದು ಸಲ ಮಹಾತ್ಮರ ಹಿತವಚನ ಕೇಳಿದ್ರ, ಅವರ ಆಶೀರ್ವಚನವನ್ನು ಕೇಳಿದ್ರ, ಮನಸ್ಸಿನಲ್ಲಿ ಅದನ್ನ ಒಳ ಅಳವಡಿಸಿಕೊಂಡ್ರೆ ಏನಾಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭವಗಳು ಕೇಳ್ತಾ ಇದ್ದಾರ. ಎಂಥ ಶಕ್ತಿ ಬರ್ತಾ ಇದೆ ಅಂದ್ರೆ, ನೀವು ಒಂದು ಕೋಣೆಯಲ್ಲಿ ಸಾವಿರಾರು ವರ್ಷಗಳಿಂದ ಕತ್ತಲೆ ಇರ್ತದೆ, ಸಾವಿರಾರು ವರ್ಷಗಳಿಂದ ಕತ್ತಲೆಯಿಂದ ತುಂಬಿರ್ತಕ್ಕಂಥ ಕೋಣೆಯಲ್ಲಿ ಒಂದೇ ಒಂದು ಚಿಕ್ಕ ದೀಪ ಹಚ್ಚಿದಾಗ ಆ ಕತ್ತಲೆಯಲ್ಲಿ ಹೇಗೆ ಮಾಯ ಆಗ್ತಾ ಇದೆ ಅಲ್ಲ, ಅದೇ ರೀತಿಯಲ್ಲಿ ಬದುಕಿನಲ್ಲಿ ಮಹಾತ್ಮರ ಅನುಭಾವಿಗಳ ಸಂತರ ವಾಣಿಯನ್ನ ಭಕ್ತಿಯನ್ನು ಒಂದು ಸಲ ಕೇಳಿದ್ರೆ ನಿನ್ನ ಜೀವನದಲ್ಲಿ ಕರ್ಮದ ಕತ್ತಲೆ ಎಲ್ಲ ನಿವಾರಣೆ ಆಗ್ತಾ ಇದೆ, ಕರ್ಮದ ಕತ್ತಲೆಯಲ್ಲಿ ನಿವಾರಣೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂತಹ ದಿವ್ಯ ಶಕ್ತಿ, ದಿವ್ಯ ಪ್ರಭೆ ಮಹಾತ್ಮರ ಹಿತವಚನದಲ್ಲಿ ಆಶೀರ್ವಚನದಲ್ಲಿ ಇರ್ತಾ ಇದೆ. ಒಬ್ಬ ಅನುಭಾವಿ ಅಖಂಡೇಶ್ವರರು ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಪಶ್ಚಿಮದ ಗಿರಿಯಲ್ಲಿ, ಬಹಳ ಅದ್ಭುತವಾಗಿರುವಂತಹ ವಚನ ಇದು. ಪಶ್ಚಿಮದ ಗಿರಿಯಲ್ಲಿ ಚಿತ್ಸೂರ್ಯನುದಯವಾದುದು ಕಂಡೆ, ಸುತ್ತಮುತ್ತಿದ ಕತ್ತಲೆಲ್ಲ ಹೆಂಗ ಜಗತ್ತಿನಲ್ಲಿ ಏನೇ ತಪ್ಪುಗಳನ್ನ ಮಾಡಿದಾಗ ತಾಯಿ ಹೆಂಗ ಅಪ್ಪಿಕೊಂಡು ಹೊಟ್ಟಾಗ ಹಾಕಿಕೊಳ್ತಾ ಇದ್ದಾಳಲ್ಲ, ಜಗತ್ತಿನಲ್ಲಿ ಭಕ್ತ ಏನೇ ತಪ್ಪುಗಳನ್ನ ಮಾಡಿದ್ರೂ ಕೂಡ ಆ ತಪ್ಪನ್ನ ಮನ್ನಿಸಿ ಆಶೀರ್ವಾದ ಮಾಡ್ತಕ್ಕಂಥ ಶಕ್ತಿ ಮಹಾಶಿವಯೋಗಿ ಯಾರಾದ್ರೂ ಇದ್ರೆ ಅವರ ಹಾರ್ಕೋಡದ ಚನ್ನಬಸವ ಶಿವಯೋಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಹಾರಕೂಡ ಶಿವಯೋಗಿಗಳು ಈ ಭಾಗದಲ್ಲಿ ಸಾವಿರಾರು ಜನರಿಗೆ ಉದ್ಧಾರ ಮಾಡ್ಯಾರ. ನಾವು ಪುರಾಣದ ಕಥೆಯನ್ನ ಹೇಳ್ತಾ ಇಲ್ಲ, ನಡೆದು ಹೋದಂತಹ ಘಟನೆಯನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ದಿವಸ ನಮ್ಮ ಸೋಮಲಿಂಗಮ್ಮ ಮತ್ತು ಶಿವಕುಮಾರ್ ದೇಶಮುಖರಿಗೆ ಸನ್ಮಾನ ಆಯ್ತು. ಇವತ್ತು ಅವರಿಗೆ ಆಶೀರ್ವಾದ, ಕೇವಲ ಸನ್ಮಾನ, ಸಾಂಕೇತಿಕವಾದ ಸನ್ಮಾನ. ಅವರು ಯಾವುದೇ ಸನ್ಮಾನ ಇವತ್ತಿಗೆ ಅವರು ನಾಲ್ಕುನೂರು ಎಕರೆ ಜಮೀನದ, ಅದರ ಒಂದು ಮಾಚಿನ ಬಂಗಾರ ಕೈಯಾಗ ಹಾಕಲ್ಲ ಅವ್ರು. ಸರಳ ಜೀವನ, ಸದಾಚಾರದ ಜೀವನ. ಅವರ ಆಭರಣ ಹಾಕೊಂಡಾರ ಶಿವಕುಮಾರ್ ದೇಶಮುಖರು ಕೊರಳಾಗ ಬಹಳ ಆಭರಣದ ವಜ್ಜಿ, ಪಂಚಿಸ್ತಲಿ ಬಂಗಾರದ ಅವ್ರ ಕೊಳ್ಳಾಗ. ಯಾವುದಂದ್ರ ಎಂಥ ಆಭರಣ ಹಾಕೊಂಡಾರ ಅಂದ್ರೆ ಲಕ್ಷ ಹೊಟ್ಟು ಕೇಳ್ರಿ ನಮ್ಮ ಭಕ್ತರು ಎಂಥವ್ರು ಇದ್ದಾರಂದ್ರ, ಅವರ ಕೊರಳಲ್ಲಿ ಇಪ್ಪತ್ತೈದು ತೊಲಿ ಚಿನ್ನದ ಹಾರ ಇದೆ, ಆದ್ರ ಬಂಗಾರದ ಹಾರ ಅಲ್ಲ, ಸದಾಚಾರದ ಹಾರನ್ನು ಹಾಕೊಂಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಶಿವಕುಮಾರ್ ದೇಶಮುಖ್.
ಅಂಥ ಯೋಗ್ಯ ವ್ಯಕ್ತಿಗಳಿಗೆ ಇವತ್ತಿನ ದಿವಸ ಸನ್ಮಾನ ಸತ್ಕಾರ ಆಗ್ಯದ. ಯಾಕಾಗ್ಯದಂದ್ರ ಹಿನ್ನೆಲೆ ಹೇಳ್ತಾ ಇದ್ದೀನಿ. ಎಂಥ ಒಂದು ಎಂಥ ವ್ಯಕ್ತಿಗಳವರಂದ್ರ ಸೇಡಂ ತಾಲೂಕಿನಲ್ಲಿ ನಡೆದ ಘಟನೆ, ಪುರಾಣದ ಘಟನೆ ಅಲ್ಲಿದು. ಪುರಾಣದಾಗ ಬರ್ದಿದ್ದಾರೆ, ಯಾವ ಪುರಾಣದಲ್ಲಿ ಇಲ್ಲಿದು. ನಮ್ಮ ಹಾಬಾಳ ದೇಶಮುಖರವರು ಬಹಳ ಒಳ್ಳೆ ವ್ಯಕ್ತಿಗಳು, ಸಾಕಾರ ಮೂರ್ತಿಗಳು, ಸದಾಚಾರ ವ್ಯಕ್ತಿಗಳು. ಅವರ ಜೀವನದಲ್ಲಿ ಅಮೃತ ರೆಡ್ಡಿ ಅಮೃತ ರೆಡ್ಡಿ ಅಂತ ಒಂದು ಮಗು ಹುಡ್ತಾ ಇದೆ, ಮೊದಲನೇ ಮಗು. ಆ ಮಗು ಐದು ವರ್ಷದಾದಾಗ ಯಾವುದೋ ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆ ಬಂದು ಅಮೃತ ರೆಡ್ಡಿ ನಿಧನ ಆಗ್ತಾ ಇದ್ದಾನೆ, ಸತ್ತು ಹೋಗ್ತಾ ಇದ್ದ. ಬಹಳ ಹಾರ್ಕೂಡ ಮಠದ ಮೇಲೆ ಭಕ್ತಿ ಇಟ್ಟಿರ್ತಕ್ಕಂಥ ಬಸವರಾಜಪ್ಪನವರಿಗೆ ಬಹಳ ದುಃಖ ತಪ್ತರಾಗಿ, ಬಹಳ ಚಿಂತಾಕ್ರಾಂತರಾಗಿ ಅವರ ಪತ್ನಿ ದೇವೇಂದ್ರಮ್ಮನವರು, ಮನೆಯವರೆಲ್ಲರೂ ಕೂಡಿಕೊಂಡು ಹಾರಕೂಡ ಮಠಕ್ಕೆ ಹೋಗ್ತಾರೆ. ನಡೆದ ಘಟನೆ ಇದು. ಹಾರಕೂಡ ಮಠಕ್ಕೆ ಹೋಗಿ, ಅಪ್ಪವರೇ, ಇದ್ದು ಒಬ್ಬ ಮಗ ಲಿಂಗೈಕ್ಯ ಆಗ್ಯಾನ, ನಮ್ಮದು ಮುನ್ನೂರು ಎಕರೆ ಜಮೀನದ, ಈ ಮುನ್ನೂರು ಎಕರೆ ಜಮೀನು ನಿಮ್ಮ ಮಠದ ಕೆಳಗೆ ತಗೋರಿ, ನಮಗೆ ಮಠದ ಯಾವುದೇ ನಮ್ಮದು ಜಮೀನು ಬೇಕಾಗಿಲ್ಲ, ಮುನ್ನೂರು ಎಕರೆ ಜಮೀನು ತೆಗೆದುಕೊಳ್ಳ್ರಿ, ಮತ್ತು ನಾವು ನಿಮ್ಮ ಹಿಂದೆ ಇಲ್ಲೇ ಮಠದಾಗ ಇರ್ತೇವೆ, ನಿಮ್ಮ ಹಿಂದೆ ಬರ್ತೇವೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದ, ದುಃಖ ತಪ್ತರಾಗಿ ಹೇಳ್ತಾ ಇದ್ದ. ಆಗ ಹಾರ್ಕೂಡದ ಚನ್ನಬಸವ ಶಿವಯೋಗಿಗಳು, ಇಲ್ಲಪ್ಪ ಸ್ವಲ್ಪ ಶಾಂತಿರು ಶಾಂತಿರು, ಶಾಂತ ರೀತಿಯಿಂದ ಸ್ವಲ್ಪ ಧೈರ್ಯ ಮಾಡು ಧೈರ್ಯ ಮಾಡು ತಿಳ್ಕೊಂಡು ಹೇಳಿದಾಗ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ದಿನ ಅಲ್ಲ, ಮೂರು ತಿಂಗಳು ಅವ್ರು ಹಿಂದಿರ್ತಾರೆ. ಮೂರು ತಿಂಗಳು ಮುನ್ನೂರು ಎಕರೆ ಜಮೀನ ಯಪ್ಪ ನಿಮ್ಮ ಮಠಕ್ಕೆ ತೆಗೆದುಕೊಂಡು ಅಂದ್ರೆ ಮತ್ತೆ ಯಾರು ಸ್ವಾಮಿಗಳಂದ್ರೆ ಆಯ್ತಪ್ಪ ನಾಳೆ ನಡಿ ರಿಜಿಸ್ಟ್ರೇಷನ್ ಅಂತೀರಿ. ಮುನ್ನೂರು ಎಕರೆ ಜಮೀನು ಮಠಕ್ಕೆ ಬರ್ತದಂದ್ರೆ ಯಾರು ಬೇಡ ಅಂತ, ನಡಿಯಪ್ಪ ನಾಳೆಗೆ ಹೋಗಾಡಿ.
ಈಲ್ ನಿವಾಸಿ ಫೌಂಡೇಶನ್ನಿಂದ ನಗರದ ನೆಹರು ಕ್ರೀಡಾಂಗಣದಲ್ಲಿ ಏಪ್ರಿಲ್ ಎರಡರಿಂದ ಏಳರವರೆಗೆ ಬೃಹತ್ ಕ್ರೀಡಾಕೂಟ ಆಯೋಜಿಸಲಾಗಿದೆ ಎಂದು ಫೌಂಡೇಶನ್ ಸಲಹೆಗಾರ ವೈಜನಾಥ್ ಸೂರ್ಯವಂಶಿ ತಿಳಿಸಿದರು. ಬುಧವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕ್ರೀಡಾಕೂಟದಲ್ಲಿ ಕುಸ್ತಿ, ಕಬಡ್ಡಿ, ಅಥ್ಲೆಟಿಕ್, ವಾಲಿಬಾಲ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಆರು ದಿನಗಳ ಕ್ರೀಡಾಕೂಟದಲ್ಲಿ ಪ್ರತಿಭಾ ಕ್ರೀಡಾಪಟುಗಳನ್ನು ಗುರುತಿಸಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿ ಅವರನ್ನು ಪ್ರೋತ್ಸಾಹಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯಾದ ಏಪ್ರಿಲ್ ಹದಿನಾಲ್ಕರಂದು ಫೌಂಡೇಶನ್ ಹುಟ್ಟುಹಾಕಲಾಗುತ್ತಿದೆ. ಅದರ ಪೂರಕವಾಗಿ ಕ್ರೀಡಾಕೂಟ ಆಯೋಜಿಸಲಾಗುತ್ತಿದೆ ಎಂದು ಹೇಳಿದರು. ಪ್ರಸಾರ ಪ್ರಚಾರದ ಚಟುವಟಿಕೆಗಳು ಸಂಸ್ಥೆಯಿಂದ ಆಯೋಜಿಸಿ ತಾಲೂಕಿನ ಪ್ರತಿ ಹಳ್ಳಿಗಳಿಗೆ ತೆರಳಿ ಅಂಬೇಡ್ಕರ್ ಭವನ ಹಾಗೂ ಬುದ್ಧ ಭವನ ಸ್ವಚ್ಛತೆ ಜತೆಗೆ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಮನೆ ಮನೆಗೆ ತೆರಳಿ ತಿಳಿಸುವ ಮಹತ್ವದ ಕಾರ್ಯವು ನಡೆಯಲಿದೆ ಎಂದರು. ಸಾಮಾಜಿಕ ನ್ಯಾಯ ಒದಗಿಸುವುದು, ಸ್ವತಂತ್ರ, ಸಮಾನತೆ ಹಾಗೂ ಭ್ರಾತೃತ್ವದ ಸಂವಿಧಾನದ ಆಶಯಗಳ ಸಂಕೇತ ಸಮಾಜ ಕಟ್ಟಲು ಯೋಗದಾನ ನೀಡುವ ಉದ್ದೇಶ ಹೊಂದಲಾಗಿದೆ ಎಂದು ಅವರು ತಿಳಿಸಿದರು. ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ಶಿಕ್ಷಣ, ಶಿಷ್ಯ ವೇತನ ಮತ್ತು ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕೆ ಅವಕಾಶ ಒದಗಿಸುವುದಾಗಿ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿಠಲ್ದಾಸ್ ಪ್ಯಾಗೆ ಸೇರಿದಂತೆ ಪ್ರಮುಖರು ಇದ್ದರು.
ನಮ್ಮ ಧರ್ಮಗುರುಗಳಾದಂಥ ಸಂಘರತ್ನಜಿ ಎರಡನೇ ಏಪ್ರಿಲ್ ಹಾಂ ಎರಡನೇ ಎರಡನೇ ಏಪ್ರಿಲಿಂದ ಏಳನೇ ಏಪ್ರಿಲ್ವರೆಗೆ ಸ್ಪೋರ್ಟ್ಸನ್ನು ಕಂಡಕ್ಟ್ ಮಾಡ್ತಾ ಇದೆ ಮಾಡ್ತಾ ಇದ್ದೇವೆ.
ಎರಡನೇ
ಅದರಲ್ಲಿ ಕುಸ್ತಿ, ಕಬಡ್ಡಿ, ಅಥ್ಲೆಟ್ಸ್, ವಾಲಿಬಾಲ್ ಹಾಗೂ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡುವ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುರುತಿಸಲು ಇದು ಒಂದು ಅವಕಾಶ ಕೊಡಬೇಕಂತ ನಾವು ನಿರ್ಣಯ ಮಾಡಿದ್ದೇವೆ. ಆ ನಂತರ ಈ ಪ್ರತಿಭಾ ಪ್ರತಿಭಾವಂತ ಪಟುಗಳಿಗೆ ರಾಜ್ಯ ಮಟ್ಟದಾಗಲಿ, ಜಿಲ್ಲಾ ಮಟ್ಟದಾಗಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡಬೇಕಂತ ನಮ್ಮ ಈ ಫೌಂಡೇಶನ್ ಉದ್ದೇಶ ಇದೆ. ಅದಕ್ಕೋಸ್ಕರ ನಾವು ಈ ಪತ್ರಿಕಾವನ್ನು ಕರೆದಿದ್ದೇವೆ. ದಯಮಾಡಿ ಇದು ಇದರ ಪ್ರಚಾರ ಪ್ರಸಾರವನ್ನು ತಾವು ತಮ್ಮ ಪತ್ರಿಕೆ ಮೂಲಕ ಹಾಗೂ ಈ ಟಿ ವಿ ಮಾಧ್ಯಮ ಮೂಲಕ ಮಾಡಬೇಕಂತ ತಮ್ಮಲ್ಲಿ ವಿನಂತಿ. ಜೊತೆಗೆ ಈಗ ನನ್ನ ನಮ್ಮ ಫೌಂಡೆ ಸಲಹೆಗಾರರಾದಂಥ.
ಇದು ತತ್ಕ್ಷಣವಾಗಿ ಈ ಬರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತವಾಗಿ ಈ ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸುವುದು ತಕ್ಷಣದ ಉದ್ದೇಶ ಆಗಿದ್ದರೂ ಸಹಿತ, ಈ ವಿಶೇಷವಾಗಿ ಶೋಷಿತ ಸಮಾಜದ ಯುವ ಪೀಳಿಗೆ ಇವತ್ತಿನ ಸಂದರ್ಭದಲ್ಲಿ ಕೇವಲ ರಸ್ತೆಗಳ ಮೇಲೆ ಹೋರಾಟವನ್ನು ಮಾಡೋದು ಮತ್ತು ಇನ್ನಿತರ ಚಟುವಟಿಕೆಗಳಲ್ಲಿ, ಅಂದರೆ ಅದು ಧನಾತ್ಮಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲದೇನೆ ಕೇವಲ ನಮ್ಮನ್ನು ಹಿನ್ನಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಚಟುವಟಿಕೆಗಳಲ್ಲಿ ಹೆಚ್ಚು ಸಕ್ರಿಯವಾಗಿರೋದನ್ನು ಸಾಮಾನ್ಯವಾಗಿ ನಾವು ನೋಡ್ತೇವೆ. ಹಾಗಾಗಿ ಈ ಒಂದು ಸಮುದಾಯವನ್ನು ಇವತ್ತಿನ ಜಗತ್ತಿನಲ್ಲಿ ಯಾವ ರೀತಿಯ ಅವಕಾಶಗಳ ಬಾಗಿಲು ತೆರೆದಿವೆ ಅನ್ನೋದನ್ನು ಹೇಳುವುದಕ್ಕಾಗಿ ನಾವು ಈ ಒಂದು ಫೌಂಡೇಶನನ್ನು ಹುಟ್ಟು ಹಾಕಿದ್ದೇವೆ. ಇದರಲ್ಲಿ ಅನೇಕ ಯುವಕರು ಸಹ ಕೆಲಸ ಮಾಡುವುದಕ್ಕೆ ಇಚ್ಛಾಶಕ್ತಿಯನ್ನು ತೋರಿಸಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಕ್ರೀಡೆಯು ಸಹ ಅಂತಾರಾಷ್ಟ್ರೀಯ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಾಗಿ ಅವುಗಳಲ್ಲಿ ಭಾಗಿಯಾಗೋದಕ್ಕೆ ಅವಕಾಶಗಳಿವೆ.
ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದ ಸುಕ್ಷೇತ್ರ ಹಾರಕೂಡದ ಶಾಖಾ ಮಠವಾಗಿರುವ ಕಲಬುರಗಿ ಜಿಲ್ಲೆಯ ಚಿಂಚೋಳಿಯ ಮಠದಲ್ಲಿ ಲಿಂಗೈಕ್ಯ ಸದ್ಗುರು ಚನ್ನಬಸವ ಶಿವಯೋಗಿಗಳ ಎಪ್ಪತ್ಮೂರನೇ ಜಾತ್ರಾ ಮಹೋತ್ಸವ ಮಂಗಳವಾರ ಅದ್ದೂರಿಯಾಗಿ ನಡೆಯಿತು. ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಡೆದ ರಥದ ಭವ್ಯ ಮೆರವಣಿಗೆಯಲ್ಲಿ ಬೀದರ್ ಜಿಲ್ಲೆಯ ಹಾಗೂ ಕಲಬುರಗಿ ಸೇರಿದಂತೆ ಗಡಿಭಾಗದ ಹಳ್ಳಿಯಿಂದ ಸಹಸ್ರಾರು ಭಕ್ತರು ಶ್ರದ್ಧೆ ಭಕ್ತಿಯಿಂದ ಭಾಗವಹಿಸಿದರು. ಚಿಂಚೋಳಿ ಪಟ್ಟಣದಲ್ಲಿಯ ರಥ ಮೈದಾನದಿಂದ ಪ್ರಾರಂಭವಾದ ಭವ್ಯ ಮೆರವಣಿಗೆಯು ಉದ್ದಕ್ಕೂ ಭಕ್ತಾದಿಗಳು ಚನ್ನಬಸವ ಶಿವಯೋಗಿಗಳ ಸ್ಮಾ ನಾಮಸ್ಮರಣೆ ನುಡಿತಾ ಹರ್ಷೋಲ್ಲಾಸದಿಂದ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಸುಕ್ಷೇತ್ರ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಗಳಾದ ಚಿದ್ರೂಪಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ರಥಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಚಾಲನೆ ನೀಡಿದರು. ಜಾತ್ರಾ ಮಹೋತ್ಸವದಲ್ಲಿ ಇಡೀ ಪಟ್ಟಣವೇ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಚಿಂಚೋಳಿ ಹಾಗೂ ಸುತ್ತಮುತ್ತಲಿನ ಭಕ್ತ ಜನ ಸಂದೇಹ ಅತ್ಯುತ್ಸಾಹದಿಂದ ಶಿವಾನುಭವ ಚಿಂತನಗೋಷ್ಠಿ ಕಾರ್ಯಕ್ರಮ ಮುಗಿಯುವವರೆಗೂ ಸ್ತಬ್ಧರಾಗಿ ಕುಳಿತು ನಿಂತು ಓಡಾಡಿ ನೋಡಿ ಸುಖಿಸಿ ಕುಪ್ಪಳಿಸಿ ಸಂತಸಪಟ್ಟರು.
ಶಿವನ ಅವತಾರಿ ಚನ್ನ ಬಸವ ಶಿವ ಯೋಗಿಯ ನೆನೆಯೋಣ, ಚಿನ್ನ ಹಾರ ಕೂಡ ಚನ್ನ ವೀರ ಸದ್ಗುರುವಿಗೆ ನಮಿಸೋಣ, ಬನ್ನಿರಿ ಜಾತ್ರೆಗೆ ಹೋಗೋಣ. ಶಿವನ ಅವತಾರಿ ಚನ್ನ ಬಸವ ಶಿವ ಯೋಗಿಯ ನೆನೆಯೋಣ, ಚಿನ್ನ ಹಾರ ಕೂಡ ಚನ್ನ ವೀರ ಸದ್ಗುರುವಿಗೆ ನಮಿಸೋಣ. ಬನ್ನಿ ಪಡೆದವನು ಜಗದೂಡನು ಮಂಗಲ ಮಹಿಮನು ಕಿರೀಟಾಂಬರ ಶಿವನು, ಮಾಯಾಮೋಹ ಮೆಟ್ಟಿ ನಿಂತು ಅಷ್ಟಸಿದ್ಧಿಯ ಪಡೆದವನು, ಶುದ್ಧ ಭಾವದಿ ನಂಬಿದ ಭಕ್ತರ ಕಂಬನಿ ವರಿಸಿದನು, ಶುದ್ಧ ಭಾವದಿ ನಂಬಿದ ಭಕ್ತರ ಕಂಬನಿ ವರಿಸಿದನು. ಈ ರೂಢಿ ಮರೆತು ಆ ರೂಢಿ ಗಿಡಿದು ಆರೂಢನಾದನು ಹರಕುಡ ಗುರು ಚನ್ನ ಬಸವನು. ಶಿವನ ಅವತಾರಿ ಚನ್ನ ಬಸವ ಶಿವ ಯೋಗಿಯ ನೆನೆಯೋಣ, ಚಿನ್ನ ಹಾರ ಕೂಡ ಚನ್ನ ವೀರ ಸದ್ಗುರುವಿಗೆ.
ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಜ್ಞಾನಿ ನೆಂಬುದು ಬಿಡರಿ, ನರಕದ ಪ್ರಾಪ್ತಿ ಜ್ಞಾನಿಗಳೊಡಗೂಡಿರಿ. ಸ್ವಾನುಭಾವದ ಸುಖ ತಾನೇ ಕೈ ಸೇರುವುದು, ಸ್ವಾನುಭಾವದ ಸುಖ ತಾನೇ ಕೈ ಸೇರುವುದು. ಅನುಭಾವಿ ಲಿಂಗಕ್ಕೆ ಮನವಪ್ಪಿ ಬೆಳಗಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ.
ಡಾಕ್ಟರ್ ಶಾಂತಪ್ಪ ಪಾಟೀಲ್ ಹೂಡಿಗೆ ಮಾನ್ಯ ವೈದ್ಯಕೀಯ ಸಚಿವರು ಸಹ ಈ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿದ್ದಾರೆ. ಶ್ರೀ ಬಸವಣ್ಣ ಪಾಟೀಲ್ ಯತ್ನಾಳ್ ಶಾಸಕರು ವಿಜಯಪುರ ಸಹ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದಾರೆ. ಶ್ರೀ ಸುಭಾಷ್ ರಾಠೋಡ್ ಅವರು ಮಾನ್ಯ ಕಾಂಗ್ರೆಸ್ ಮುಖಂಡರು ಮತ್ತು ಶ್ರೀ ಮಠದ ತತ್ವಗಳು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತಾ ಇದ್ದೇನೆ. ಡಾಕ್ಟರ್ ವಿಕ್ರಮ್ ಪಾಟೀಲ್ ಮಾಜಿ ಅಧ್ಯಕ್ಷರು ಎಂಐಎಸ್ ಅವರು ಸಹ ವೇದಿಕೆ ಆಗಮಿಸಬೇಕಾಗಿ ಕೋರ್ತಾ ಇದ್ದೇನೆ. ಶ್ರೀ ಸಂಜೀವ ನಾಯಕ್ ಅವರು ಜೆಡಿಎಸ್ ಮುಖಂಡರು ಚಿಂಚೋಳಿ ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಡಿ ಕೆ ಹಿರೇಮಠ ಸರ್ ಅವರು, ಡಾಕ್ಟರ್ ಕಾಶಿನಾಥ್ ರೆಡ್ಡಿ ಸರ್ ಅವರು.
ಈಗ ರಥ ಸಾಗ್ತಾ ಇದೆ. ಒಂದ್ ನಿಮಿಷ ಭಕ್ತಿಯನ್ನ ಸ್ವೀಕಾರ ಮಾಡಬೇಕು, ಎಲ್ಲರೂ ಒಟ್ಟಿಗೆ ಸಾಗಬೇಕು. ಯಾಕಂದ್ರೆ ಸ್ವಾಮಿಯ ರಥ ನಮ್ಮ ಭಾಗದ ದೇವರು ಪವಾಡ ಪುರುಷರು ಚಿತ್ತರು ಈ ಕ್ಷೇತ್ರ ಪಾವನ ಮಾಡಿದ ಹಾಡಗೂಡ ಸೀಮೋಡಿನ ಪೂಜ್ಯ ದೈವ ಪುರುಷ ನಮ್ಮ ಹಾರಗೂಡದ ಚನ್ನಬಸವ ಶ್ರೀಗಳು.